ಯಾಕೋ ಕೆರೆ ಈಜು.
ಇದು ನಮಸ್ತೆ.
ನಮಸ್ತೆ ಅಣ್ಣ.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನಮ್ಮ ಜಡ್ಗಾ ಮೂರ್ತಣ್ಣನ ಕಡೆಯಿಂದ ಗಣೇಶಣ್ಣ ಮತ್ತು ಪರಮಣ್ಣರು ಜೀವಣ್ಣನವ್ರ ಮನೆಗೆ ಕರ್ಕೊಂಬಂದವ್ರೆ. ಅಣ್ಣ, ತಮ್ಮ ಹೆಸರು?
ಜೀವನ್ ಅಂತೇಳಿ.
ಜೀವನ ಅಂದ್ಬಿಟ್ಟು. ತಮ್ಮದು ಯಾವ ಊರು, ಯಾವ ಗ್ರಾಮ ಅಣ್ಣ?
ಜೋರಾಗಿ ಮಾತಾಡ್ಲಾ? ಮಾತಾಡ. ನಮ್ಮ ತಂದೆ ಹೆಸರು, ತಾತನ ಹೆಸರು.
ಹೊಸಕೋಟೆ ವಿಲೇಜು, ಮೈಸೂರು ಜಿಲ್ಲೆ, ಸಾಲಿಗ್ರಾಮ ತಾಲೂಕು, ಹೊಸಕೋಟೆ ಗ್ರಾಮ.
ಹಾಂ, ಹೊಸಕೋಟೆ ಗ್ರಾಮ.
ಹಾಂ,
ಅಣ್ಣ, ಹೊಸಕೋಟೆ ಯಾವ? ಇದು ಹುಣಸೂರು ಹತ್ರ ಹೊಸಕೋಟೆ ಐತಾ? ಇದು ಬೇರೆ ಹೊಸಕೋಟೆ, ಚುಂಚನಕಟ್ಟೆ ಹೊಸಕೋಟೆ.
ಇದು ಚುಂಚನಕಟ್ಟೆ ಹೊಸಕೋಟೆ. ಚುಂಚನಕಟ್ಟೆ ಹೊಸಕೋಟೆ.
ಅಣ್ಣ, ಓರಿ ಎಲ್ಲಿ ತಂದಿತ್ತಣ್ಣ?
ಇದು ಯಡೂರು ಹತ್ರ ಮುಲ್ಲೂರು ಅಂತೇಳಿ ಸುಹಾಸ್ ಅಂತ ಅವ್ರ ಹತ್ರ ತಗೊಂಡಿದ್ದು.
ನಿಮಗೆ ಹೆಂಗೆ ಗೊತ್ತಾಯ್ತಣ್ಣ ಅಲ್ಲೇ ಮಲ್ಲೂರಲ್ಲೇ ಓರಿ ಐತೆ ಅಂತ?
ಅಲ್ಲಿ ಅದೇ ಇವರು ಹೆಬ್ಬಾಳ್ ಗಣೇಶಣ್ಣ ಅವರು ಒಂದು ಕರ ತಂದಿದ್ರು, ಅವ್ರಿಗೂ ಕರ್ಕೊಂಡೋಗಿ ಕೊಡ್ತೀವಿ.
ಹಾಂ ಹಾಂ, ಅವ್ರು ಕೊಡ್ತಾರೆ.
ಹಾಂ,
ಎಲ್ಲ ನಮ್ಮ ಅಪ್ಪಗೆ ಗೊತ್ತು, ಪುಟ್ಟ ಪುಟ್ಟರಾಜವ್ರಿಗೆ ಗೊತ್ತು.
ಅಣ್ಣ, ಇದು ಯಾವ ಬೆಡ್ಲಿ ಅಣ್ಣ?
ಇದು ಅರ್ಚಕಳ್ಳಿ ರಾಜ ಗಜ ಬೆಡ್ಲೈನ್.
ಗಜ ಬೆಡ್ಲಿ.
ಹ್ಞೂ
ಅಣ್ಣ, ಇದು ಏನೇನೋ ಹಸು ಮೇಲೆ ಏನಾದ್ರು ಬಿಟ್ಟಿದ್ದೀರಾ?
ಹಾಂ, ಬಿಟ್ಟಿದ್ದೀವಿ.
ಬಿಟ್ಟಿದ್ದೀರಿ.
ಹಾಂ,
ಎಷ್ಟು ಎಷ್ಟು ಹಸು ಬರುತ್ತಣ್ಣ ದಿನಕ್ಕೆ?
ದಿನಕ್ಕೆ ಎರಡು ಮೂರು ಬರ್ತವೆ, ಬರ್ದಿರೋ ದಿನ ಒಂದೊಂದು ಬರೋದೇ ಇಲ್ಲ.
ಹಾಂ
ಹಾಂ, ಡೈಲಿ ಎರಡು ಮೂರು ಬರ್ತವೆ ಒಂದೊಂದು ದಿನ ಎಲ್ಲ.
ಅಣ್ಣ, ನೀವು ನೀವು ಎಷ್ಟು ತಲೆಮಾರಿಂದ ಹೋರಿ ಕಟ್ಟಿದ್ದೀರಾ?
ನಮ್ಮ ಅಪ್ಪ ಅವರು ಐದನೇ ತಲೆ, ನಂದು ಆರನೇ ತಲೆ.
ನಿಮ್ದು ಆರು. ಅಣ್ಣ, ನಿಮ್ಮ ಅಪ್ಪರು ತುಂಬ ಹೆಸರುವಾಸಿ ಅಂತ ಕೇಳ್ಪಟ್ಟೆ.
ಹಾಂ,
ಅವರು ಅಣ್ಣ ಏನಕ್ಕೆ ಇಲ್ವಾ ಅಥವಾ ಏನಾದ್ರು ಹೋಗವರ?
ಎಲ್ಲ ಇಲ್ಲೇ ಇದ್ದಾರೆ, ಮಾತಾಡ್ತಾರೆ, ಮಾತಾಡಿ ಅಷ್ಟೇ.
ಬನ್ನಿ ಟಿ ವಿ ನೈನ್ ಚಾನಲ್ ಥರ.
ಹೇಳಿ ಹೇಳಿ ಹಂಗೆ ಬಿಡು.
ಅಣ್ಣ ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ಕಾರ, ಪುಟ್ಟರಾಜು ಅಂತ.
ಪುಟ್ಟರಾಜು ಅಂತ.
ಹ್ಞೂ
ಅಣ್ಣ, ತುಂಬ ಕೇಳ್ಪಟ್ಟಿದೆ ನಮ್ಮ ನಮ್ಮ ಪರಮೇಶ್ವರಣ್ಣನವ್ರು ಗೊತ್ತಿಲ್ಲ, ಕೆ ಕೆ ಆರ್ ನಗರದ ಪರಮೇಶ್ವರಣ್ಣ ಸುಮಾರು ಹೇಳ್ತಿದ್ರು, ತುಂಬ ಚಾಂಪಿಯನ್ ಇವರು ಹಳೆ ತಲೆ ಅಂತ.
ಕಿತ್ತೂರು ಕಿತ್ತೂರು.
ಹ್ಞೂ
ಅಣ್ಣ, ನೀವು ಬೀಜದೋರಿ ಹೆಂಗೆ ಆಯ್ಕೆ ಮಾಡ್ತೀರಣ್ಣ?
ನಾವು ಬೀಜದೋರಿ ಇಲ್ಲಿ ಮುಂದ್ಗಡೆ ಎರಡು ಡ್ರಾಪ್ ಇರಬೇಕು, ಮ ಶರೀರ ಎಲ್ಲ ಒಂದೇ ಬಣ್ಣ ಇರಬೇಕು, ಇಲ್ಲಿ ಕಪ್ಪಿರಬೇಕು, ಹಿಂದ್ಗಡೆ ಕಪ್ಪಿರಬೇಕು, ಇಂಥವು ಬಣ್ಣ ಇರಬೇಕು.
ಹ್ಞೂ
ಯಾವುದು ಐಬಿರಬಾರ್ದು ಸುಳಿ, ಕತ್ತಲೆ ಆಗಲಿ ಇನ್ನೊಂದು ಆಗಲಿ ಎಲ್ಲೇ ಆಗಲಿ ಸುಳಿ ಇರಬಾರ್ದು. ಇದು ಡ್ರಾಪ್ ಎರಡೇ ಇರ್ಬೇಕು, ಇಲ್ಲಿ ಜಾಸ್ತಿ ಇದಾಗಿರಬಾರ್ದು. ಆ ಥರ ಆಯ್ಕೆ ಮಾಡ್ತೀವಿ.
ಅಣ್ಣ, ಇವಾಗ ಬರ್ತಾ ಬರ್ತಾ ಇವಾಗ ಹಳ್ಳಿಕಾರ ಅಂತ ಐತೆ, ನೀವು ಹೆಂಗೆ ಇದನ್ನೇ ಹಳ್ಳಿಕಾರ ಅಂತ ಪ್ರೂವ್ ಹೆಂಗೆ ಮಾಡ್ತೀರಾ?
ಹ್ಞೂ ಇದನ್ನೇ ಹಳ್ಳಿಕಾರು ಅಂತ ನಾವು ಪ್ರೂವ್ ಮಾಡೋಕ್ಕಾಗಲ್ಲ, ನಾವು ಹಳ್ಳಿಕಾರು ಅಂತ ಇಟ್ಕೊಂಡಿದ್ದೀವಿ.
ಹ್ಞೂ
ಹಳ್ಳಿಕಾರು ಇದು ಪರ್ಫೆಕ್ಟ್ ಹಳ್ಳಿಕಾರೇ ಅಂದ್ಬಿಟ್ಟು ನಾವು ಸಾಕ್ತಾಯಿದ್ದೀವಿ.
ಇವಾಗ ಯೂತೆಲ್ಲ ನೋಡಿದ್ರೆ ಇವಾಗ ಹಳ್ಳಿಕಾರ ಹಳ್ಳಿಕಾರ ಅಂತ ಕರಿತವ್ರೆ.
ಹ್ಞೂ
ಇವಾಗ ನಿಮ್ಮ ಕಾಲದಲ್ಲ ಹಳ್ಳಿಕಾರ ಅಂತ ಇರಲಿಲ್ಲ, ಬರೀ ನಾಟಿ ಹೋರಿ ಅಂತ ಇತ್ತು.
ನಾಟಿ ಹೋರಿ ಅಂತಿತ್ತು.
ಇವಾಗ ಇವರು ಯೂತು ಹಳ್ಳಿಕಾರ ಅಂತ ಏನು ಅವರೇ ಕಂಡುಹಿಡ್ದಿರ ಅಥವಾ ನೀವು ಫಸ್ಟು ಕಂಡುಹಿಡ್ದು ಅವ್ರಿಗೆ ಏನಾದ್ರು ತೋರಿಸ್ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಅದು ಇದನ್ನೇ ಮಾಡಿಲ್ಲ. ಎಲ್ಲ ಪಬ್ಲಿಕ್ ಮಾಡ್ತಾರ, ಬೆಂಗಳೂರು ಸೈಡ್ನವರೇ ಜಾಸ್ತಿ ಹಳ್ಳಿಕಾರು ಹಳ್ಳಿಕಾರು ಅಂತ. ಆಮೇಲೆ ಹಳ್ಳಿಕಾರು ಉತ್ಪತ್ತಿ ಆಗಿರೋದು ನಮ್ಮ ಬೆಟ್ಟದಪುರ ಸೈಡೇ.
ಹಾಂ
ಈಗ ಅವ್ರು ಹೇಳ್ತಾರೆ ನಮ್ಗೆ ಬೆಂಗಳೂರು ಸೈಡು ಉತ್ಪತ್ತಿ ಆಯಿತು ಹಳ್ಳಿಕಾರು ಅಂತ.
ಹಾಂ,
ನಮ್ಮ ಬೆಟ್ಟದಪುರ ಸೈಡು ಹಳ್ಳಿಕಾರು ಉತ್ಪತ್ತಿ, ನಮ್ಮ ಬೆಟ್ಟದಪುರ ಸೈಡು.
ಹಳ್ಳಿಕಾರ ಉತ್ಪತ್ತಿ. ಅಣ್ಣ, ನೀವು ನಿಮ್ಮ ಕಾಲದಲ್ಲೆಲ್ಲ ಬೀಜ ಬೀಜದೋರಿ ಹೆಂಗೆ ನೀವು ಎಲ್ಲಿಂದ ಕೊಂಡ್ಕೊಂಬರ್ತೀರಿ?
ನಾವು ಮೊದಲಿಗೆ ನಮ್ಮ ತಾತ ಅವ್ರು ಇದ್ದಾಗ ಈ ಬೆಟ್ಟದಪುರ ಸೈಡ್ ತಗೊಂಬತ್ತಿದ್ರು.
ರಾಮನಾಪುರ ಜಾತ್ರೆ, ಚುಂಚನಕಟ್ಟೆ ಜಾತ್ರೆ ಇಲ್ಲಿ ತಗೊಬರ್ತಿದ್ರು. ಎರಡು ಎರಡು ಜಾತ್ರೆಯಲ್ಲಿ, ಬೆಟ್ಟಪುರ ಜಾತ್ರೆ, ಇವೆರಡು ಮೂರು ಜಾತ್ರೆಲಿ ತತ್ತಿದ್ರು. ಈಗ ನಮ್ಮ ನಮ್ಮ ಕಾಲದಲ್ಲೆಲ್ಲ ನಾವು ಈಗ ರಾಮನಗರ ಸೈಡು, ಅಯ್ಯಂಗುಡಿ ಆ ಕಡೆ ಹೋಗ್ತದ್ವಿ.
ಅಣ್ಣ, ಬೀಜದವರೆಗೆ ಯಾವ್ಯಾವ ಸುಳಿ ನೋಡ್ತೀರ ಅಣ್ಣ?
ಎಲ್ಲ ಪೂರ್ತಿ ಈಗ ಇಲ್ಲಿ ಮುಕ್ಕಣ್ಣು ನೋಡ್ತೀವಿ. ಮುಕ್ಕಣ್ಣು ಸುಳಿ ಇಲ್ಲೇನಾದ್ರು ಇದ್ದರೆ ಮುಕ್ಕಣ್ಣು ಅಂತ ಬರ್ತದೆ, ಅದು ನೋಡ್ತೀವಿ.
ಏನು ಇಲ್ಲಿದ್ರೆ ಮುಕ್ಕೊಂಡು
ಹಾಂ, ಇಲ್ಲಿಂದ ಬರ್ತದೆ ಮುಕ್ಕಣ್ಣು ಬರ್ತದೆ, ಅದು ನೋಡ್ತೀವಿ. ಇಲ್ಲಿ ಕತ್ತಲಿದ್ದು ಇಲ್ಲಿದ್ರೆ ಇಲ್ಲಿ ಗೋಮಣೆ ಸುಳಿ ಅಂತ ಬರ್ತದೆ, ಅದು ನೋಡ್ತೀವಿ.
ಹ್ಞೂ
ಇಲ್ಲಿದ್ರೆ ಪಾತಾಳ ಸುಳಿ ಅಂತ ಬರ್ತದೆ.
ಇಲ್ಲಿ
ಇಲ್ಲಿ ಏನಾದ್ರು ಇದ್ದರೆ ಸುಳಿ ಪಾತಾಳ ಅಂತ.
ಪಾತಾಳ
ಇಲ್ಲಿ ಹಿಂದ್ಗಡೆ ಬಾಲದ ಸೈಡಲ್ಲಿ ಇದ್ದರೆ ಪರಕು ಅಂತ, ಪರಕ್ ಸುಳಿ ಅಂತ. ಈ ಬಾಲದ ಬಾಲದ ಸೈಡಲ್ಲಿ ಏನಾದ್ರು ಇದ್ದರೆ ಪರಕ್ ಸುಳಿ ಅಂತ ಇವೆಲ್ಲ ಚೆಕ್ ಮಾಡ್ತೀವಿ.
ಪರಸು. ಅಣ್ಣ, ಬೀಜ ಏರುಪೇರು ಇದ್ದರೆ ಹಸಿನ ಮೇಲೆ ಬಿಟ್ಟರೆ ಏನಾಗಲ್ವಾ
ಏನಾಗಲ್ಲ, ಏನೂ ಆಗಲ್ಲ. ಒಂದು ಸಣ್ಣ ದಪ್ಪ ಇದ್ರೂ ಏನೂ ಆಗಲ್ಲ.
ಅಣ್ಣ? ಬೀಜದ ಮೇಲೆ ಮಚ್ಚೆ ಇದ್ರೆ ಅಣ್ಣ,
ಮಚ್ಚೆ ಚಂದ, ಅದು ಕಪ್ಪಿದ್ರೆ ಒಳ್ಳೇದು.
ಕಪ್ಪು ಮಚ್ಚೆ ಅಲ್ವಾ?
ಕಪ್ಪಿದ್ರೆ ನನಗೆ ಏನದು
ಕಪ್ಪಿದ್ರೆ ಹಸುಗಳಿಗೆ ಚೆನ್ನಾಗಿ ಮೂವ್ ಮಾಡ್ತದೆ.
ಮೂವ್ ಮಾಡ್ತಾರೆ ಅಣ್ಣ. ಏನು ಬೀಜದವರಿಗೆ ಮತ್ತು ಕಸಿವರಿಗೆ ಏನಾದ್ರು ಬೇರೆ ಬೇರೆ ಫುಡ್ ಕೊಡಬೇಕಾ ಅಥವಾ ಅದೇ ಫುಡ್ಡಾ?
ಅದೇ ಕಸಿವರಿಗೆ ಬೇರೆ ಕೊಡ್ತೀವಿ. ಈ ಬೀಜದವರಿಗೆ ನಾವು ಹಾಲು, ಮೊಟ್ಟೆ, ಬೆಣ್ಣೆ ಇವೆಲ್ಲ ಕೊಡ್ತೀವಿ.
ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
Double nine four five seven one double one nine zero.
Double nine four five seven one double one nine zero. ಅಣ್ಣ, ನೀವು ಯಾವ್ಯಾವ ಜಾತ್ರೆಗೆ ಹೋಗಿದ್ದೀರಾ?
ಹೋರಿ ಹೊಡ್ಕೊಂಡು ಹೋರಿ ಹೊಡ್ಕೊಂಡು
ಹೋರಿ ಹೋರಿ ನೋಡೋಕ್ಕೂ ಸರಿ, ಹೋರಿ ಚಾಡೋಕ್ಕೂ ಸರಿ, ಮತ್ತು ಹೋರಿ ಹೊಡ್ಕೊಂಡು
ಎಲ್ಲ ತಕ್ಕ ಹೋಗಿದ್ವಿ. ಮುಡುಕ್ತರೆಗೆ ಹೋಗಿದ್ದೀವಿ, ಮಾಗಡಿಗೆ ಹೋಗಿದ್ದೀವಿ, ಬೆಟ್ಟಪು ಇದು ಚುಂಚನಕಟ್ಟೆ, ನಮ್ಮ ಹೇಮಗಿರಿ, ಇದು ಯಾವುದಪ್ಪ ಬೇಬಿ, ಇಷ್ಟೆಲ್ಲ ಹೋಗಿದ್ವಿ. ಈ ಬೆಟ್ಟಪುರ ಜಾತ್ರೆ ಕಟ್ತದೆ, ಅಲ್ಲೇ ಹೋರಿಗಳು ಜಾಸ್ತಿ ಇದ್ದಾಗ ಒಟ್ಟು ಹೋಯ್ತು ನೋಡೋಕೆ.
ಇಷ್ಟೆಲ್ಲ ಹೋಗಿ
ಅಯ್ಯಂಗುಡಿಗೂ ಹೋಗಿದ್ವಿ. ಅಯ್ಯಂಗುಡಿ ನೋ ಜಾಸ್ತಿ ಅಯ್ಯಂಗುಡಿಲಿ ಹೋರಿ ಎಲ್ಲ ತೆಗಿದ್ದೀವಿ ಒಂದು ಎರಡು ಮೂರು ಸತಿ ನಾವು ಕರುಗಳು ಕರುಗಳು.
ಹಂಗೆ. ಅಣ್ಣ, ಶ್ರೇಷ್ಠವಾದ ಗಂಡು ಜಾತ್ರೆ ಯಾವ್ದಣ್ಣ?
ಥೇಟವಾದ ಗಂಡು ಜಾತ್ರೆ ನಮ್ಮ ಚುಂಚನಕಟ್ಟೆನೆಯ ಹಿಂದೆ, ಈಗ ಕಮ್ಮಿ ಆಗೋಯ್ತು.
ಚುಂಚನಕಟ್ಟೆ. ಹಾಂ ಹಾಂ,
ಈಗ ನಮ್ಮ ಮೈಸೂರು ಜಿಲ್ಲೆಗೆ ಫೇಮಸ್ ಜಾತ್ರೆ ನಮ್ಮ ಚುಂಚನಕಟ್ಟೆ.
ಚುಂಚನಕಟ್ಟೆ. ಅವಾಗ ಅಣ್ಣ ನಿಮ್ಮ ದನಿನ ವ್ಯಾಪಾರ ಹೆಂಗಿತ್ತು? ಇವಾಗ ಎರಡು ಲಕ್ಷ, ಮೂರು ಲಕ್ಷ, ಇವಾಗ ಇಷ್ಟೊಂದು
ಅವಾಗ ಅವಾಗ ಅವಾಗೆಲ್ಲ ಇಂಥದ್ದೆಲ್ಲ ಬರೀ ಒಂದು ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನೈದು ಸಾವಿರದಲ್ಲೆಲ್ಲ ತಗೊಬಿಡೋವು ಅವಾಗ ನಮ್ಮ ತಾತನ ಕಾಲದಲ್ಲಿ, ನಮ್ಮ ಅಪ್ಪನ ಕಾಲದಲ್ಲಿ.
ಹದಿನೈದು ಸಾವಿರ. ಅಣ್ಣ, ಇವಾಗ ಬರ್ತಾ ಬರ್ತಾ ಗ ರೇಟು, ದನಿನ ರೇಟೆಲ್ಲ ಗಗನಕ್ಕೆ ಹೋಯ್ತದೆ. ಇವಾಗ ನಿಮ್ಮ ಕಾಲೆಲ್ಲ ಈ ಜೊತೆನೇ ಈ ಸೈಜ್ ಇದ್ದರೆ ಎಂಬತ್ತೇಳು ಸಾವಿರ ಒಂದು ಲಕ್ಷಕ್ಕೆ ಕೊಡ್ತೀವಿ. ಇವಾಗ ಇದೇ ಸೈಜ್ ಅವ್ರು ಏನೋ ಐದು ಲಕ್ಷ, ಆರು ಲಕ್ಷ, ಅದಕ್ಕೆ ನೀವೇನು ಹೇಳ್ತೀರ ಅಣ್ಣ?
ಐದು ಲಕ್ಷ ಹೇಳ್ತಾರೆ. ಈ ಸೈಜ್ ಇದ್ರೆ ಆ ನಮ್ಮ ನಮ್ಮ ಕಾಲದಲ್ಲಿ ನಾವು ಬಿತ್ತನೆ ಹೋರಿ ತಂದಿದ್ದು ಹದಿನೈದು ಸಾವಿರದ ಒಳಗೆ.
ಹದಿನೈದು ಸಾವಿರ.
ಹಾಂ,
ಅಣ್ಣ, ನೀವೆಲ್ಲರೂ ಯಾವ ಜಾತ್ರೆ ಏನಾದ್ರು ಮೆರವಣಿಗೆ ಗಿರವಣಿಗೆ ಏನಾದ್ರು ಮಾಡಿ ಎಲ್ಲೂ ಮಾಡಿಲ್ಲ ಅಣ್ಣ.
ಇಲ್ಲ ಇಲ್ಲ, ಎಲ್ಲೂ ಮಾಡಿಸಿಲ್ಲ.
ನಿಮ್ಮ ಇದರಲ್ಲಿ ನಿಮ್ಮ ಕಾಲದಲ್ಲೆಲ್ಲ ಪ್ರೈಸು ಕಮಿಟಿ ಎಲ್ಲ ಮಾಡ್ತಿದ್ರಾ?
ಫ್ರೈ ಹಾಂ, ನಮ್ಮ ಚುಂಚನಕಟ್ಟೆ ಜಾತ್ರೆಯಲ್ಲಿ ಕಮಿಟಿ ಮಾಡಿ ಫ್ರೈ ಮಾಡ್ತಿದ್ರು.
ಯಾ ಆವಾಗ ಏನೇನು ಕೊಡ್ತೀರಣ್ಣ?
ಇಲ್ಲಿ ನಮ್ಮ ಚುಂಚನಕಟ್ಟೆಯಲ್ಲಿ ಇದು ಕೊಡ್ತಿದ್ರು, ಸ್ಟೀಲ್ದು ಸ್ಟೀಲ್ಸು ಅವು ಇವ. ಹೇಮಗಿರಿಲಿ ಬೇಬಿಲಿ ಇದು ಕೊಟ್ಟವ್ರೆ ಚಿನ್ನ ಮೂರು ಮೂರು ಗ್ರಾಮ್.
ಮೂರು ಮೂರು ಗ್ರಾಮು ಇವಾಗ ಕೊಡ್ತಾರ ಅಥವಾ ಏನು ಇವಾಗ ಕೊಡ್ತಾರ?
ಹಾಂ, ನಾ ಇವಾಗ ಇವಾಗಲೂ ಕೊಡ್ತಾವ್ರೆ ಕೊಡ್ತಾರೆ. ನಾನು ಹೇಮ್ ಬೇಬಿಲಿ ಎರಡು ದಪ್ಪ ಎರಡು ದಪ್ಪ ತೊಗೊಂಡಿದ್ದೀನಿ ಚಿನ್ನ ನಾಲ್ಕಲ್ಲಿನಲ್ಲಿ, ನಾ ಎರಡಲ್ಲಿ ನಾಲ್ಕಲ್ಲಿನಲ್ಲಿ. ಈ ಬೇ ಹೇಮಗಿರಿ ಮುಡುಕ್ತ ಇದರಲ್ಲಿ ಎಂಥದ್ದು ಮಾ ಬೇಬಿ ಬೇಬಿಲಿ ಎರಡು ತೊಗೊಂಡಿದ್ದೀನಿ. ಹ್ಞೂ,
ಅಣ್ಣ, ಇವಾಗ ನಿಮ್ಮ ಸ ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಂದೆ ಇವಾಗ ಈ ಥರ ಬಣ್ಣ ಮಧ್ಯದಲ್ಲಿ ವೈಟು ಮತ್ತು ಆ ಕಡೆ ಈ ಕಡೆ ಕಾರ್ನರಲ್ಲಿ ಬ್ಲ್ಯಾಕ್ ಇತ್ತು. ಇವಾಗ ಬರ್ತಾ ಬರ್ತಾ ಎಲ್ಲ ರೂಪಾಯಿ ಬಣ್ಣ ಮತ್ತು ವೈಟು ಕಟ್ತಾರಲ್ಲ, ನಿಮಗೆ
ಅದೇನು ಅಂತ ನಮ್ಗೆ ಅದು ಅನುಭವ ಇಲ್ಲ. ನಮಗೇನಾದ್ರು ಇದೇ ಚಾಯ್ಸ್.
ಇದೇ ಚೆಂದ ಅಣ್ಣ,
ನಮಗೆ ಬಿತ್ತನೆ ಹೋರಿ ಬೀಜದ ಹೋರಿ ಅಂದರೆ ಈ ಕಲ್ಲರೇ ಚಂದ.
ಈ ಥರ ಚೆಂದ ಅಣ್ಣ. ಇಷ್ಟು ಮಾತಾಡೋಕೆ ಅವಕಾಶ ಮಾಡೋದು ಧನ್ಯವಾದಗಳು.
ಹ್ಞೂ.